ಕಾಂಗ್ರೆಸ್ ನಾಯಕರು ಎಲ್ಲಿ ಹೋದ್ರು, ಹೇಗಿದ್ರೂ ಕೂಡ ಗ್ಯಾರಂಟಿ ಬಗ್ಗೆ ಮಾತನಾಡುವುದಂತೂ ತಪ್ಪೋದೇ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಹೊರತಾಗಿಲ್ಲ. ಅವ್ರ ಮಾತು ಮತ್ತು ಸ್ಟೈಲೇ ಒಂದ್ ರೀತಿ ಇವತ್ತು ರಾಜಕೀಯ ರಗಳೆಗೆ ಸಾಕ್ಷಿಯಾಗಿದೆ. ಯಾವ ರೀತಿ ಇತ್ತು ಗ್ಯಾರಂಟಿ ಕುರಿತಾದ ರಗಳೆ ಗಮನಿಸಿ.
ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಕಾಂಗ್ರೆಸ್ ಪಾಲಿಗೆ ಈ ಯೋಜನೆ ಒಂದ್ ರೀತಿ ವರಲಕ್ಷ್ಮಿ. ಇದರ ಬಗ್ಗೆ ಸಿದ್ದರಾಮಯ್ಯ ಸೇರಿದಂತೆ ಎಲ್ಲ ನಾಯಕರು ಮಾತನಾಡಿದ್ದೇ ಮಾತನಾಡಿದ್ದು. ಮೈಸೂರಿನಲ್ಲಿ ಮಾತನಾಡಿದ ಮುಖ್ಯಮಂತ್ರಿಗಳು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಪುಂಖಾನುಪುಂಖವಾಗಿ ಮಾತನಾಡಿದ್ರು.
ನಿಮ್ಮ ತಾಯಿಗೆ 2,000 ರೂಪಾಯಿ ಬರ್ತಾ ಇದೆಯಾ? ಬರ್ತಾ ಇದೆಯಾ? ಕೈ ಎತ್ತಿ ನೋಡೋಣ, ಎಷ್ಟು ಜನಕ್ಕೆ ಬರ್ತದೆ?
ಅಸಲಿಗೆ ಸಿಎಂ ಸಾಹೇಬ್ರು ಅದ್ಯಾವುದೋ ಪತ್ರಿಕೆ ಓದಿದ್ರಂತೆ, ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಬರ್ದಿದ್ರಂತೆ. ಅದನ್ನ ವೇದಿಕೆ ಮೇಲೆ ತಡ್ಕಾಡಿದ್ದೇ ತಡ್ಕಾಡಿದ್ದು, ಆದ್ರೆ ಪೇಪರ್ ಮಾತ್ರ ಸಿಗ್ಲೇ ಇಲ್ಲ.
ಅದೆಲ್ಲದು ಯಾರೋ ಕೊಟ್ಟರು, ಈಗ ನನಗೆ ಪತ್ರಿಕೆಯಲ್ಲಿ ಕೊಟ್ಟಿದ್ರು. ಏ ಸಿ ರಾಮಯ್ಯ, ಅದೆಲ್ಲ ಅದು ನೋಡಿದ್ಯೇನಮ್ಮ? ನಾನು ನೋಡಿದೆ ಪತ್ರಿಕೆಯಲ್ಲಿ, ಕೊಡಪ್ಪ ಇಲ್ಲಿ. ಏ ಇದಲ್ಲಯ್ಯ, ಏ ಇದಲ್ಲಯ್ಯ, ಏ ಇದಲ್ಲಯ್ಯ, ಆ ತರಕಾರಿ ಬೆಳೆದಿರ್ತಾರಲ್ಲ ಅವರು.
ಅಂತೂ ಇಂತೂ ಆ ಪೇಪರ್ ಏನೋ ಸಿಕ್ತು. ಸಿದ್ದರಾಮಯ್ಯನವರು ಖುಷಿಯಾಗಿ ಮತ್ತೊಮ್ಮೆ ಭಾಷಣ ಶುರು ಮಾಡಿದ್ರು.
ಈ BJPಯವರು ಅಪಪ್ರಚಾರ ಮಾಡಕ್ ಶುರು ಮಾಡ್ಬಿಟ್ರು. ನೀವು 2,000 ಕೊಡ್ತಾ ಇದ್ದೀರಿ, ಅತ್ತೆ ಸೊಸೆಗೆ ಜಗಳ ತಂದು ಇಟ್ಬಿಡ್ತೀರಿ, ಅತ್ತೆ ಸೊಸೆಗೆ ಜಗಳ ತಂದು ಇಟ್ಬಿಡ್ತೀರಿ, ಅತ್ತೆ ಸೊಸೆಗೆ ಜಗಳ ತಂದು ಇಟ್ಬಿಡ್ತೀರಿ. ಎಲ್ಲಿ ಇದು? ಮೂಡಳ್ಳಿನಲ್ಲಿ 2,000 ರೂಪಾಯಿ ಗೃಹಲಕ್ಷ್ಮಿಯ ಕಾಸಿನಿಂದ ಬಂಗಾರದಂತಹ ಬೆಳೆ.
ಒಟ್ನಲ್ಲಿ ಗೃಹಲಕ್ಷ್ಮಿ ಕಾಂಗ್ರೆಸ್ನ ಬಿಟ್ರು ಈ ಕಾಂಗ್ರೆಸ್ ಆ ಗೃಹಲಕ್ಷ್ಮಿನ ಬಿಡೋ ಲಕ್ಷಣನೇ ಕಾಣ್ತಿಲ್ಲ ಬಿಡಿ. Bureau report, Republic Kannada.
Congress ನಾಯಕರು ಎಲ್ಲಿ ಹೋದ್ರು, ಹೇಗಿದ್ರೂ ಕೂಡ ಗ್ಯಾರಂಟಿ ಬಗ್ಗೆ ಮಾತನಾಡುವುದಂತೂ ತಪ್ಪೋದೇ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಹೊರತಾಗಿಲ್ಲ. ಅವ್ರ ಮಾತು ಮತ್ತು ಸ್ಟೈಲೇ ಒಂದ್ ರೀತಿ ಇವತ್ತು ರಾಜಕೀಯ ರಗಳೆಗೆ ಸಾಕ್ಷಿಯಾಗಿದೆ. ಯಾವ ರೀತಿ ಇತ್ತು ಗ್ಯಾರಂಟಿ ಕುರಿತಾದ ರಗಳೆ ಗಮನಿಸಿ.
Gruhalakshmi Gruhalakshmi Congress ಪಾಲಿಗೆ ಈ ಯೋಜನೆ ಒಂದ್ ರೀತಿ ವರಲಕ್ಷ್ಮಿ. ಇದರ ಬಗ್ಗೆ ಸಿದ್ದರಾಮಯ್ಯ ಸೇರಿದಂತೆ ಎಲ್ಲ ನಾಯಕರು ಮಾತನಾಡಿದ್ದೇ ಮಾತನಾಡಿದ್ದು.
ಮೈಸೂರಿನಲ್ಲಿ ಮಾತನಾಡಿದ ಮುಖ್ಯಮಂತ್ರಿಗಳು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಪುಂಖಾನುಪುಂಖವಾಗಿ ಮಾತನಾಡಿದ್ರು.
ನಿಮ್ಮ ತಾಯಿಗೆ 2,000 ರೂಪಾಯಿ ಬರ್ತಾ ಇದೆಯಾ? ಬರ್ತಾ ಇದೆಯಾ? ಕೈ ಎತ್ತಿ ನೋಡೋಣ, ಎಷ್ಟು ಜನಕ್ಕೆ ಬರ್ತದೆ?
ಅಸಲಿಗೆ ಸಿಎಂ ಸಾಹೇಬ್ರು ಅದ್ಯಾವುದೋ ಪತ್ರಿಕೆ ಓದಿದ್ರಂತೆ, ಅದ್ರಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಬರ್ದಿದ್ರಂತೆ. ಅದನ್ನ ವೇದಿಕೆ ಮೇಲೆ ತಡ್ಕಾಡಿದ್ದೇ ತಡ್ಕಾಡಿದ್ದು, ಆದ್ರೆ ಪೇಪರ್ ಮಾತ್ರ ಸಿಗ್ಲೇ ಇಲ್ಲ.
ಅದೆಲ್ಲದು ಯಾರೋ ಕೊಟ್ಟರು, ಈಗ ನನಗೆ ಪತ್ರಿಕೆಯಲ್ಲಿ ಕೊಟ್ಟಿದ್ರು. ಏ ಸಿ ರಾಮಯ್ಯ, ಅದೆಲ್ಲ ಅದು ನೋಡಿದ್ಯೇನಮ್ಮ? ನಾನು ನೋಡಿದೆ ಪತ್ರಿಕೆಯಲ್ಲಿ, ಕೊಡಪ್ಪ ಇಲ್ಲಿ. ಏ ಇದಲ್ಲಯ್ಯ, ಏ ಇದಲ್ಲಯ್ಯ, ಏ ಇದಲ್ಲಯ್ಯ, ಆ ತರಕಾರಿ ಬೆಳೆದಿರ್ತಾರಲ್ಲ ಅವರು.
ಅಂತೂ ಇಂತೂ ಆ ಪೇಪರ್ ಏನೋ ಸಿಕ್ತು. ಸಿದ್ದರಾಮಯ್ಯನವರು ಖುಷಿಯಾಗಿ ಮತ್ತೊಮ್ಮೆ ಭಾಷಣ ಶುರು ಮಾಡಿದ್ರು.
ಈ BJPಯವರು ಅಪಪ್ರಚಾರ ಮಾಡಕ್ ಶುರು ಮಾಡ್ಬಿಟ್ರು. ನೀವು 2,000 ಕೊಡ್ತಾ ಇದ್ದೀರಿ, ಅತ್ತೆ ಸೊಸೆಗೆ ಜಗಳ ತಂದು ಇಟ್ಬಿಡ್ತೀರಿ, ಅತ್ತೆ ಸೊಸೆಗೆ ಜಗಳ ತಂದು ಇಟ್ಬಿಡ್ತೀರಿ, ಅತ್ತೆ ಸೊಸೆಗೆ ಜಗಳ ತಂದು ಇಟ್ಬಿಡ್ತೀರಿ. ಎಲ್ಲಿ ಇದು? ಮೂಡಳ್ಳಿನಲ್ಲಿ 2,000 ರೂಪಾಯಿ ಗೃಹಲಕ್ಷ್ಮಿಯ ಕಾಸಿನಿಂದ ಬಂಗಾರದಂತಹ ಬೆಳೆ.
ಒಟ್ನಲ್ಲಿ ಗೃಹಲಕ್ಷ್ಮಿ ಕಾಂಗ್ರೆಸ್ನ ಬಿಟ್ರು ಈ ಕಾಂಗ್ರೆಸ್ ಆ ಗೃಹಲಕ್ಷ್ಮಿನ ಬಿಡೋ ಲಕ್ಷಣನೇ ಕಾಣ್ತಿಲ್ಲ ಬಿಡಿ. Bureau report, Republic Kannada.
Congress ನಾಯಕರು ಎಲ್ಲಿ ಹೋದ್ರು, ಹೇಗಿದ್ರೂ ಕೂಡ ಗ್ಯಾರಂಟಿ ಬಗ್ಗೆ ಮಾತನಾಡುವುದಂತೂ ತಪ್ಪೋದೇ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಹೊರತಾಗಿಲ್ಲ. ಅವ್ರ ಮಾತು ಮತ್ತು ಸ್ಟೈಲೇ ಒಂದ್ ರೀತಿ ಇವತ್ತು ರಾಜಕೀಯ ರಗಳೆಗೆ ಸಾಕ್ಷಿಯಾಗಿದೆ. ಯಾವ ರೀತಿ ಇತ್ತು ಗ್ಯಾರಂಟಿ ಕುರಿತಾದ ರಗಳೆ ಗಮನಿಸಿ.
Gruhalakshmi Gruhalakshmi Congress ಪಾಲಿಗೆ ಈ ಯೋಜನೆ ಒಂದ್ ರೀತಿ ವರಲಕ್ಷ್ಮಿ. ಇದರ ಬಗ್ಗೆ ಸಿದ್ದರಾಮಯ್ಯ ಸೇರಿದಂತೆ ಎಲ್ಲಾ ನಾಯಕರು ಮಾತನಾಡಿದ್ದೇ ಮಾತನಾಡಿದ್ದು. ಮೈಸೂರಿನಲ್ಲಿ ಮಾತನಾಡಿದ ಮುಖ್ಯಮಂತ್ರಿಗಳು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಪುಂಖಾನುಪುಂಖವಾಗಿ ಮಾತನಾಡಿದ್ರು.
ನಿಮ್ಮ ತಾಯಿಗೆ 2,000 ರೂಪಾಯಿ ಬರ್ತಾ ಇದೆಯಾ? ಬರ್ತಾ ಇದೆಯಾ? ಕೈ ಎತ್ತಿ ನೋಡೋಣ, ಎಷ್ಟು ಜನಕ್ಕೆ ಬರ್ತದೆ?
ಅಸಲಿಗೆ ಸಿಎಂ ಸಾಹೇಬ್ರು ಅದ್ಯಾವುದೋ ಪತ್ರಿಕೆ ಓದಿದ್ರಂತೆ, ಅದ್ರಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಬರ್ದಿದ್ರಂತೆ. ಅದನ್ನ ವೇದಿಕೆ ಮೇಲೆ ತಡ್ಕಾಡಿದ್ದೇ ತಡ್ಕಾಡಿದ್ದು, ಆದ್ರೆ ಪೇಪರ್ ಮಾತ್ರ ಸಿಗ್ಲೇ ಇಲ್ಲ.
ಅದೆಲ್ಲದು ಯಾರೋ ಕೊಟ್ಟರು, ಈಗ ನನಗೆ ಪತ್ರಿಕೆಯಲ್ಲಿ ಕೊಟ್ಟಿದ್ರು. ಏ ಸಿ ರಾಮಯ್ಯ, ಅದೆಲ್ಲ ಅದು ನೋಡಿದ್ಯೇನಮ್ಮ?
ನಾನು ನೋಡಿದೆ ಪತ್ರಿಕೆಯಲ್ಲಿ, ಕೊಡಪ್ಪ ಇಲ್ಲಿ. ಏ ಇದಲೆಯ, ಏ ಇದಲೆಯ, ಏ ಇದಲೆಯ, ಆ ತರಕಾರಿ ಬೆಳೆದಿರ್ತಾರಲ್ಲ ಅವರು.
ಅಂತೂ ಇಂತೂ ಆ ಪೇಪರ್ ಏನೋ ಸಿಕ್ತು. ಸಿದ್ದರಾಮಯ್ಯನವರು ಖುಷಿಯಾಗಿ ಮತ್ತೊಮ್ಮೆ ಭಾಷಣ ಶುರು ಮಾಡಿದ್ರು.
ಈ ಬಿಜೆಪಿಯವರು ಅಪಪ್ರಚಾರ ಮಾಡಕ್ ಶುರು ಮಾಡ್ಬಿಟ್ರು. ನೀವು 2000 ಕೊಡ್ತಾ ಇದ್ದೀರಿ, ಅತ್ತೆ ಸೊಸೆಗೆ ಜಗಳ ತಂದು ಇಟ್ಬಿಡ್ತೀರಿ, ಅತ್ತೆ ಸೊಸೆಗೆ ಜಗಳ ತಂದು ಇಟ್ಬಿಡ್ತೀರಿ, ಅತ್ತೆ ಸೊಸೆಗೆ ಜಗಳ ತಂದು ಇಟ್ಬಿಡ್ತೀರಿ. ಎಲ್ಲಿ ಇದು? ಮೂಡಳ್ಳಿನಲ್ಲಿ 2000 ರೂಪಾಯಿ ಗೃಹಲಕ್ಷ್ಮಿಯ ಕಾಸಿನಿಂದ ಬಂಗಾರದಂತಹ ಬೆಳೆ.
ಒಟ್ನಲ್ಲಿ ಗೃಹಲಕ್ಷ್ಮಿ ಕಾಂಗ್ರೆಸ್ನ ಬಿಟ್ರು ಈ ಕಾಂಗ್ರೆಸ್ ಆ ಗೃಹಲಕ್ಷ್ಮಿನ ಬಿಡೋ ಲಕ್ಷಣನೇ ಕಾಣ್ತಿಲ್ಲ ಬಿಡಿ. Bureau report, Republic Kannada.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.